ಆ ಥರದ್ದು.
ನೀ ಬಾಯಿ ಹೊಡ್ದಾನ್ಲಿ.
ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊ.
ವೀಕ್ಷಕರೇ, ಹುಚ್ಚ ವೆಂಕಟ್ ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥ ವ್ಯಕ್ತಿ, ಬಿಗ್ ಬಾಸ್ ಮನೆಯ ಹಳೆಯ ಕಂಟೆಸ್ಟೆಂಟ್. ಈ ಹಿಂದಿನ ಒಂದು ಸೀಸನ್ನಲ್ಲಿ ಯಾವ ರೀತಿಯಾಗಿ ಸಹ ಕಂಟೆಸ್ಟೆಂಟ್ ಮೇಲೆ ಹಲ್ಲೆ ಮಾಡಿ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲೇ ಆತ ಎವಿಕ್ಟೆಡ್ ಆಗಿದ್ದನ್ನ, ಅಂದ್ರೆ ಸಡನ್ ಡೈರೆಕ್ಟ್ ಎಲಿಮಿನೇಟ್ ಆಗಿದ್ದನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಕೆಲವರು ನೋಡಿರ್ತೀರಿ, ಕೆಲವರು ನೋಡಿರ್ಲಿಕ್ಕಿಲ್ಲ. ಹುಚ್ಚ ವೆಂಕಟ್ರವರ ವರ್ತನೆ ಯಾವಾಗ ಈ ಯಪ್ಪ ಯಾವ ಸಮಯದಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾರಿಗೆ ಯಾವಾಗ ಹಲ್ಲೆ ಮಾಡ್ತಾರೋ ಅದೂ ಗೊತ್ತಿಲ್ಲ, ಯಾವ ಸಂದರ್ಭದಲ್ಲಿ ಈತನ ಕೋಪ ಅಥವಾ ಪಿತ್ತ ನತ್ತಿಗೇರಿ ಯಾರ ಮೇಲೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೋ ಅದು ಗೊತ್ತಿಲ್ಲ. ಅದಕ್ಕೆ ಈತನನ್ನ ಹುಚ್ಚ ವೆಂಕಟ್ ಅಂತಲೇ ಕರೀತಿದ್ರು. ಹುಚ್ಚ ವೆಂಕಟ್ ಸೇನೆ ಅಂದ್ರೆ ಅದು ಕರ್ನಾಟಕದಲ್ಲಿ ಒಂದು ಸೇನೆ ಇದೆ, ನನ್ನ ಸೇನೆ ಇರೋವರೆಗೂ ನನ್ನ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಅಹಂನಲ್ಲಿದ್ದಂಥ ಹುಚ್ಚ ವೆಂಕಟ್ ಆಗಾಗ ಕಿಚ್ಚ ಸುದೀಪ್ಗೂ ಕೂಡ ಏಕವಚನದಲ್ಲಿ ಬೈತಾ ಇದ್ರು, ಏಕವಚನದ ಪದ ಬಳಕೆಯನ್ನ ಮಾಡ್ತಾ ಇದ್ರು. ಈಗ ಹತ್ತು ವರ್ಷಗಳ ಹಿಂದೆ ಆದಂಥ ಒಂದು ಬಿಗ್ ಬಾಸ್ನ ವಿಡಿಯೋ ಮತ್ತೆ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಆ ವಿಡಿಯೋನ ಒಂದು ಸಲ ನೀವೇ ನೋಡಿ.
ಬಿದ್ರೆ ಜನರನ್ನ ಮ್ಯಾನ್ ಹ್ಯಾಂಡಲ್ ಮಾಡಕ್ ರೆಡಿ ನಾನು. ನನ್ನ ಪ್ರಶ್ನೆ ಅರ್ಥ ಆಯ್ತಾ?
ಅರ್ಥ ಆಯ್ತು ಸರ್.
ಉತ್ತರ ಕೊಡಿ.
ವೆಂಕಟ್ ಅವ್ರು ಏನೋ ಹೇಳಿದ್ರು, ನಾ ಹೊರಗಡೆ ನನ್ನ ಸೇನೆ ಇದೆ, ಅವ್ನ ಆಚೆ ಹೋದ್ಮೇಲೆ ಅವ್ನಿಗೆ ನಾನು ಏನೋ ಮಾಡ್ತೀನಿ ಆ ಥರದ್ದು.
ನೀ ಬಾಯಿ ಹೊಡ್ದಾನ್ಲಿ.
ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊ. This is too much.
ಏನಿದು
ಏನಿದು?
ಅಲ್ಕು
ಮಾಡ್ತೀರಿ? ಮನುಷ್ಯರ ಬಿಹೇವ್ ಮಾಡ್ಬೇಕು ಎಲ್ಲರೂ.
ರೆಹಮಾನ್, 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 ಕೂತ್ಕೊಳ್ಳಿ.
Yes sir.
Ayyappa, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
Ayyappa ಕಮ್ ಕಮ್ ಕೂರ್ಸ್ ಕೂರ್ಸ್.
ಪೂಜಾ, ಶ್ರುತಿ, ಎಲ್ಲರೂ ಕೂತ್ಕೊಳ್ಳಿ.
ಸೇನೆ ಬಗ್ಗೆ ಮಾತಾಡ್ತೀನಿ ಮೊದಲು. ಟಾಸ್ಕ್ ಇರೋದು ನನ್ಗೆ ಅವ್ರಿಗೆ, ನಾನ್ ಕನ್ಸರ್ಟ್ ಕಂಟೆಸ್ಟೆಂಟ್
ಏಯ್ ಕೂತ್ಕೊಳ್ಳಿ, ಆನಂದ್ ಕೂತ್ಕೊಳ್ಳಿ,
ಅಲ್ವನಾ?
ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. Listen.
ಕೈ ತೆಗಿ.
Sit Sudeep ಅಣ್ಣ ಹೇಳಿದ್ದಾರೆ, ಕೂತ್ಕೊಳ್ಳಿ.
ನೋಡಲ್ಲ.
Sit down.
ಆಯ್ತು,
Mister Venkat,
ಕೈ ಬಿಡಲ್ಲ. Okay, sorry, rules break ಮಾಡಿ.
Mister Venkat,
ಹ್ಮ್
Ravi ಅವರ, I okay? Ravi, ನನ್ ಮಾತು ಕೇಳಿಸ್ತಾ ಇದೆ ನಿಮ್ಗೆ?
Yes sir, ಹೇಳಿ ಸರ್. ಕೇಳಿಸ್ತಾ ಇದೆ ಸರ್.
ಪ್ರತಿಯೊಬ್ಬರಿಗೂ ನನ್ನ ಮಾತು ಕೇಳಿಸ್ತಾ ಇದೆ ಅಲ್ಲಿ? ರವಿ, ಇಲ್ಲಿ ನೋಡಿ,
ಸರ್ ನೋಡ್ತಾ ಇದ್ದೀನಿ ಸರ್.
ಮನುಷ್ಯರು ಈ ತರ ಮಾಡಕ್ಕಾಗಲ್ಲ. ನಿಮಗೊಂದ್ ಮಾತು ಹೇಳ್ತಾ ಇದ್ದೀನಿ, ಓಕೆ?
Yes sir.
ಯಾಕಂದ್ರೆ ನಗಾಡ್ಕೊಂಡು ನಾವ್ ಯಾಕೆ ಇರ್ತೀವಿ ಅಂದ್ರೆ ನಮಗೆ ಆ ತಾಕತ್ತಿಲ್ಲ ಅಂತಲ್ಲ.
Yes sir.
Got it?
Yes sir.
ಆರಾಮಾಗಿರಿ, ನಿಮ್ ತನಕ ಬರ್ತೀನಿ. ನೀರ್ ಕುಡೀರಿ, ಆ ರಕ್ತ ವೇಸ್ಟ್ ಮಾಡಬೇಡಿ, ನಿಮ್ದೇ ರಕ್ತ, ದಯವಿಟ್ಟು ಒಳಗಡೆ ಕುಡೀರಿ, ಹೊರಗಡೆ ಬಿಡಬೇಡಿ.
ತಗೊಳ್ತೀನಿ ಸರ್. ಓ S.
Okay, right mister Venkat sir,
ಹೇಳು ಸುದೀಪ್.
ಹೇಳ್ತಾ ಇದ್ದೀನಿ ವೆಂಕಟ್ ಸರ್, ಕೈ ಎತ್ತಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ.
ನನ್ ಬೇಜಾರಾಗಿದೆ ಏನ್ ಗೊತ್ತಾ ಸುದೀಪ್, ನಾನ್ ನಾನ್ ಮಾತು ಒಂದ್ ಐದು ನಿಮಿಷ ಮಾತಾಡ್ಬೋದಾ?
ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ. ಮಾತು ಮಾತಾಡಂಗಿದ್ರೆ ಮಾತಾಡ್ತೀನಿ ವೆಂಕಟ್ ಅವರೇ, ಕೈ ಹೆಂಗ್ ಎತ್ತಿದ್ರಿ ತಾವು? ಕೈ ಎತ್ತಕ್ ಹೋಗ್ಬೇಡಿ.
ಮಾನ ಮರ್ಯಾದೆ ಇದೆ ಅಂತ ಅಂದ ಅವನು.
ಮಾನ ಮರ್ಯಾದೆ ಅಲ್ಲ, ನಾನು ವೆಂಕಟ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ವೆಂಕಟ್ ಹತ್ರ ಮಾತಾಡ್ತೀನಿ, ನಾನು ಒಂದ್ ಮಾತು ಹೇಳ್ತೀನಿ.
ಈ ಈಗಲ್ಲ ಈಗಲ್ಲ ಈ ಟಾಸ್ಕ್ ನಡೆದಾಗೆ ಆಚ್ ಕಡೆ ನಿನ್ಗೆ ಮಾನ ಮರ್ಯಾದೆ ಇದ್ದವನು ಅಂತ ಅನ್ಬಿಟ್ಟು ನಮ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂಗಿಲ್ಲ ಇಲ್ಲಿ ಅಂತ ಅನ್ಬಿಟ್ಟು ಎಸ್ಕೇಪ್ ಆದ. ಈಗ ಕೊಟ್ಟೆ ನನ್ ಮಾನ ಮರ್ಯಾದೆ ಏನಂತ. ಆಚ್ ಕಡೆ ಇನ್ನೂ ಐತೆ ಬಾಕಿ, ಅದ್ ಯಾವನು ತಡಿಯಕ್ ಆಗಲ್ಲ. ಇದು ಸ್ಯಾಂಪಲ್. ಇಲ್ಲಿ ನಾನು ಅಲ್ಲಿ ಹುಡುಗರು ಹುಚ್ಚ ವೆಂಕಟೇಶನ ಹುಡುಗರು ಯಾರು ಅಂತ ಗೊತ್ತಾಗ್ಬೇಕು. ನಾವು ಆಚೆ ಹೋಗೋ ನೀನು ಗಾಡಿಗಳು ಹೆಂಗ್ ಬಂದು ನಿಂತಿರ್ತಾರೆ ಗೊತ್ತಾ?
ತೊಂದ್ರೆ ಬಂದವ್ರಿಗೆ ತೊಂದ್ರೆ ಬಂದವ್ರಿಗೆ ಅಯ್ಯೋ ಒಂದ್ ಮಾತು ಹೇಳ್ತೀನಿ ವೆಂಕಟ್ ಅವರೇ, ತೊಂದ್ರೆ ಬಂದವ್ರಿಗೆ ವೆಂಕಟ್, ನನ್ನ ಶೋ ಒಳಗೆ ನನ್ನ ಕಂಟೆಸ್ಟೆಂಟ್ಸ್ ಒಬ್ಬೊಬ್ರು ನನ್ನ ಫ್ಯಾಮಿಲಿ ಇದ್ದಂಗೆ.
ನಾನ್ ರೆಡಿ, ಜೈಲ್ಗೆ ಹೋಗಿ ಸ್ಟೇಷನ್ಗೆ ಹೋಗಿ ರೆಡಿ ಸುದೀಪ್. ಮಾನ ಮರ್ಯಾದೆ ಬಗ್ಗೆ ಮಾತಾಡಿದ್ರೆ ಬೇಜಾರಾಗಲ್ವಾ?
ನನಗೆ ಕೋಚಂದಲ್ಲಿ ಕರೀರಿ, ನಾನು ಮಾತಾಡ್ತೀನಿ, ಪರವಾಗಿಲ್ಲ, ತಲೆ ಬಗ್ಗಿಸ್ತೀನಿ ನಿಮ್ಗೆ, ನಾನ್ ಚಿಕ್ಕವನಾಗಲ್ಲ. ನನ್ನ ಕಂಟೆಸ್ಟೆಂಟ್ಸ್ ಬಗ್ಗೆ, ನನ್ನ ಕುಟುಂಬದವ್ರ ಬಗ್ಗೆ ಏನಾದ್ರೂ ಮಾತಾಡಿದ್ದು ಕೈ ಎತ್ತಿದ್ದು ಗೊತ್ತಾದ್ರೆ ಮಾತ್ರ ಅಲ್ಲಿರೋರಿಗಲ್ಲ, ನಿಮಗೂ ನಮಗೂ ಫ್ಯಾಮಿಲಿ ತರ ನಿಮ್ಮನ್ನ ಪ್ರೀತಿಯಿಂದ ಅವತ್ತಿಂದ ಹಿಡಿದು ಇವತ್ತವರೆಗೂ ಮಾತಾಡಿಸ್ತಾ ಇದ್ದೀನಿ ವೆಂಕಟ್ ಅವರೇ. ಕೈ ಎತ್ತಕ್ ಹೋಗ್ಬೇಡಿ, ಕೈ ಎತ್ತಕ್ ಹೋಗ್ಬೇಡಿ, ಮಾತಾಡಿ.
ಅವ್ನ್ ಮಾತಾಡಿದ ಮಾತಿಗೆ ಏನಂತೀರಾ?
ಮಾತಾಡಿರೋ ಮಾತಿಗೆ ಮಿಕ್ಕಿದ ಟೈಮಲ್ಲಿ ಬಿಗ್ ಬಾಸ್ ಇದಾನೆ ನೋಡ್ಕೋತಾನಂತೀರಾ, ನೀವ್ ಯಾಕೆ ಕೈ ಎತ್ತುತ್ತೀರಾ? ನಮ್ಮ ಮನೆ ಹೆಣ್ಮಕ್ಳನ್ನ ನೋಡ್ಕೊಳ್ಳೋದಿಕ್ಕೆ ಹೊರಗಡೆ ಇರೋ ಗಂಡ್ಸ್ ಬೇಕಾಗಿಲ್ಲ ನಮ್ಗೆ. ರೆಸ್ಪೆಕ್ಟ್ ಬೇಕಾದವನು ಫಸ್ಟ್ ರೆಸ್ಪೆಕ್ಟ್ ಕೊಡೋದ್ ಕಲಿಬೇಕು.
ಅವ್ನ್ ಮಾತಾಡಿದ ಮಾತುಗಳು ಏನಂತಾರೆ?
ಏ ಫಸ್ಟ್ ಆಫ್ ಆಲ್ ನೀವು ಮಾತಾಡೋದ್ ಕೇಳಿ, ನಾನು ಮಾತು ಮಾತಾಡ್ಬೇಕಾರೆ. ಕರೆಕ್ಟ್. ಈ ಬಿಗ್ ಬಾಸ್ ಶೋ ಒಳಗೆ ಇವತ್ವರೆಗೂ ಒಬ್ಬ ಒಬ್ಬರ ಮೇಲೆ ಕೈ ಮಾಡಿಲ್ಲ, ಒಬ್ಬ. ನಿಮ್ಮ ಮೇಲೆ ಗೌರವವಿದೆ ನನಗೆ, ಆಭಾರವಾದ ಗೌರವ ಇದೆ. ನೀವೇನ್ ಕರೆದ್ರೋ ಕರ್ಸ್ಕೊಳಕ್ ರೆಡಿ ಇದೀವಿ ನಾವು, ಏನ್ ಕರೆದ್ರೋ ಕರ್ಸ್ಕೊಳಕ್ ರೆಡಿ ಇದೀವಿ ನಾವು. ಯಾಕೆ ಯಾಕೆ ವ್ಯಕ್ತಿತ್ವದಿಂದ ವ್ಯಕ್ತಿತ್ವಕ್ಕಿರೋ ಅದೊಂದೇ ಡಿಫ್ರೆನ್ಸ್, ಅದು ಒಂದೇ ಡಿಫ್ರೆನ್ಸ್. ಎಲ್ಲ ದಾಟ್ಕೊಂಡು ಇಲ್ಲಿವರೆಗೆ ಬಂದಿರೋದು ವೆಂಕಟವ್ರೆ ನಾವು. ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ನಿಮಗೆ ಮರ್ಯಾದೆ ಕೊಡ್ತಾ ಇದೀವಿ ಇನ್ನೂ. ಅದ್ ಹೆಂಗ್ ಕೈ ಮಾಡಿದ್ರಿ ಅವ್ರ ಮೇಲೆ?
ಅವ್ನ್ ಮಾತಾಡಿದ ಮಾತುಗಳು ಗೊತ್ತಾ?
ಏನ್ ಮಾತಾಡ್ತಾ ಇದಾರೆ? ನೀವೇನ್ ಮಾತು ಕಮ್ಮಿ ಆಡಿದೀರಾ ನೀವು?
ಮಾನ ಮರ್ಯಾದೆ ಇದೆ ಅಂದ್ರೆ ಸುಮ್ನೆ ಇರ್ಬೇಕಾ?
ನೀವು ಮಾತು ಕಮ್ಮಿ ಆಡಿದಿರಾ ನೀವು? ನೀವು ಮಾತು ಕಮ್ಮಿ ಆಡಿದಿರಾ ನೀವು?
ಏನ್ ಆಡಿದೀನಿ?
ಏನ್ ಆಡಿಲ್ಲ?
ಮಾತಾಡಿದ್ರೆ ಎಕ್ಕಡ ಎಕ್ಕಡ ಅಂತೀರಿ, ಎಲ್ಲಿ ಎಕ್ಕಡ? ಅದು ಎಕ್ಕಡ ಕಾಲ ಇರ್ಬೇಕು. ನಿಮಗ್ ಹೆಂಗಾರ ಮಾತಾಡಿದ್ರೆ ಆಗಲ್ಲ, ಬೇರೆಯವರು ನಿಮಗ್ ಕೂಗಿದ್ರೆ ಆಗಲ್ಲ. ಆಯ್ತು, ನಾನು ಮಗು ತರ ಟ್ರೀಟ್ ಮಾಡ್ತಾ ಇದೀನಿ, ನೋಡ್ಕೋತಾ ಇದೀನಿ. ಒಂದು ಮಾತ್ರ ಹೇಳ್ತೀನಿ ವೆಂಕಟ್, ಗೌರವ ಸಂಪಾದಿಸ್ಬೇಕು, ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ಕಾಗಲ್ಲ. ಓಕೆ, ಪ್ರತಿ ಒಂದಕ್ಕೂ ಒಂದು ಲಿಮಿಟ್ ಇದೆ. ಇಲ್ಲಿ ವೈಯಕ್ತಿಕವಾಗಿ ಹೇಳಕ್ ಇಷ್ಟಪಡ್ತೀನಿ, ನಾವು ಯಾರನ್ನು ಬಲವಂತವಾಗಿ ನಿಮ್ಮನ್ನ ತಗೊಂಡೋಗಿ ಒಳಗಡೆ ಕೂರ್ಸಿಲ್ಲ. ನಿಮ್ಮ ಒಪ್ಪಿಗೆ ಮೇಲೆ, ನಿಮ್ಮ ಪ್ರೀತಿಯ ಮೇಲೆ ನೀವು ಹೋಗ್ತೀನಂತ ಹೇಳಿದಕ್ಕೆ ಅಲ್ಲಿ ಕೂರ್ಸಿರೋದು ನಾವು. ಯಾರಾದ್ರೂ ಒಬ್ರು ಹೇಳಿ ನಿಮ್ಮ ಕತ್ತಿನ ಪಟ್ಟು ಹಿಡ್ಕೊಂಡು ನಾವು ಒಳಗಡೆ ಹಾಕಿದೀವಿ ನಿಮ್ಮನ್ನ ಅಂತ. ಯಾರಾದ್ರೂ ಒಬ್ರು ಇಲ್ಲ ತಾನೆ? ಪ್ರೀತಿ, ವಿಶ್ವಾಸ, ಗೌರವ ಇದೆಲ್ಲ ಸಂಪಾದಿಸ್ಕೊಬೇಕು ನಾವು. ಬಟ್ ಬಹಳ ನೊಂದ್ಕೊಂಡು ನಾನು ಹೇಳ್ಬೇಕಾಗತ್ತೆ, ಇದು ಬಿಗ್ ಬಾಸ್ ಮನೆಯ ನಿಯಮದ ಪ್ರಕಾರ ಮೊದಲನೇ ಬಾರಿ ಬಿಗ್ ಬಾಸ್ ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿ ಕೈ ಮಾಡಿದಕ್ಕೆ you will be evicted from the house right away. ನಿಮ್ಮನ್ನ ಮನೆಯಿಂದ ಈ ಕ್ಷಣವೇ ಹೊರಗಡೆ ಕಳಿಸ್ಬೇಕಾಗತ್ತೆ. ರವಿ ಅವರೇ, you're okay?
Okay sir,
I am very sorry.
it's okay sir, it's okay, no problem, it's okay sir,
Right? Colors ಕನ್ನಡದ ಪರವಾಗಿ, ಎಲ್ಲರ ಪರವಾಗಿ ನಾನು ನಿಮಗೆ ಕ್ಷಮೆ ಕೇಳ್ತಾ ಇದ್ದೀನಿ Ravi. I am sorry.
it's okay sir.
Well, anyway, I will come back. I think ನಿಮ್ಮೆಲ್ಲರಿಗೂ ನಿಮ್ ನಿಮ್ಮ.